ನಾಯಿ ಬೊಗಳಿದರೆ ಆನೆ ತಿರುಗಿ ನೋಡೀತಾ ಎಂದು ನಿನ್ನೆ ಕಲಬುರ್ಗಿಯಲ್ಲಿ ಬಿಜೆಪಿಯ ನಾರಾಯಣ ಸ್ವಾಮಿ ಕಾಂಗ್ರೆಸ್ನವರಿಗೆ ಹೇಳಿದ ಹೇಳಿಕೆಗೆ ಚಿತ್ತಾಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮುತ್ತಿಗೆ ಹಾಕಿರುವ ಘಟನೆಯನ್ನ ಎಂಎಲ್ಸಿ ಡಿ.ಎಸ್.ಅರುಣ್ ತೀಕ್ಷ್ಣವಾಗಿ ಖಂಡಿಸಿದ್ದಾರೆ. ಕಾಂಗ್ರೆಸ್ ನಾಯಕರ ದಬ್ಬಾಳಿಕೆಯನ್ನ ಖಂಡಿಸಿರುವ ಎಂಎಲ್ಸಿ ಅರುಣ್, ಚಲುವಾದಿ ನಾರಾಯಣ ಸ್ವಾಮಿ ಅವರು ಎಸಿಸಿ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹಗರಣ ವಿರುದ್ಧ ಬಿಡಿ ಬಿಡಿಯಾಗಿ ಸದನದಲ್ಲಿ ಬಿಚ್ಚಿಡುವ ಕೆಲಸ ಮಾಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ನವರು ಗೂಂಡಾ ವರ್ತನೆ ನಡೆಸಿದ್ದಾರೆ. ಇದೇ ಖರ್ಗೆ ಅವರು ಪ್ರಧಾನಿಯನ್ನ ವಿಷಸರ್ಪ ಎಂದು ಕರೆದಿದ್ದರು. ನಾವು ಹಾಗೆ ವರ್ತಿಸಿದ್ದೀವಾ? ಹೇಗೆ ಪ್ರತಿಭಟನೆ ನಡೆಸಬೇಕೆಂದು ನಡೆಸಿದ್ದೇವೆ. ಹಾಗಾಗಿ ನಮ್ಮ ನಾಯಕ ಚಲುವಾದಿ ನಾರಾಯಣ ಸ್ವಾಮಿ ಅವರಿಗೆ ಸೂಕ್ತ ಭದ್ರತೆ ನೀಡುವಂತೆ ಆಗ್ರಹಿಸಿದರು. ಯುವ ಕಾಂಗ್ರೆಸ್ನವರ ಪ್ರತಿಭಟನೆ ಕಾನೂನು ಬಾಹಿರ ಪ್ರತಿಭಟನೆ. ಮಾಜಿ ಸಂಸದರಾದ ಪ್ರತಾಪ್ ಸಿಂಹನವರ ವಿರುದ್ಧ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಆಂಬ್ಯುಲೆನ್ಸ್ ಬಳಕೆಯನ್ನ ದುರ್ಬಳಕೆ ಮಾಡಿ ತುರ್ತು ಸೇವೆಯನ್ನ ಅಣಕಿಸಿದ್ದಾರೆ. ಆಂಬ್ಯುಲೆನ್ಸ್ ಬಳಸಿರುವುದನ್ನ ಅನುಮತಿ ಪಡೆಯದೆ ಬಳಸಲಾಗಿದೆ. ಇವರ ವಿರುದ್ಧ ಕಾನೂನು ಕ್ರಮ ಆಗಬೇಕೆಂದು ಅರುಣ್ ಆಗ್ರಹಿಸಿದರು.
ದಿವಸ ಕಲಬುರಗಿಯ ಚಿತ್ತಾಪುರದಲ್ಲಿ ನಮ್ಮ ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂತಹ ಶ್ರೀಯುತ ಚಲವಾದಿ ನಾರಾಯಣ ಸ್ವಾಮಿ ಅವರ ಮೇಲೆ ಕಾಂಗ್ರೆಸ್ಸಿನ ಗೂಂಡಾಗಳು, ರೌಡಿಗಳು ಅವ್ರ ಮೇಲೆ ಹಲ್ಲೆ ಮಾಡುವಂತಹ ಪ್ರಯತ್ನಗಳನ್ನ ಮಾಡಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನಿಜವಾಗ್ಲೂ ಅವ್ರ ಪ್ರಾಣಕ್ಕೆ ಒಂದು ತುತ್ತನ್ನು ತರುವಂತಹ ಸ್ಥಿತಿಗೆ ಹೋಗುವಂತದ್ದು ನಿನ್ನೆ ಚಿತ್ತಾಪುರದಲ್ಲಿ ನಡೆದಿದೆ. ಇದು ಯಾವ ರೀತಿ ಇದೆ ಅಂದ್ರೆ, ಕಳೆದ 2 ವರ್ಷದಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಮತ್ತು ಸರ್ಕಾರದ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅಂತ ಏನ್ ಹೇಳ್ಕೊಂತಿದ್ದಾರೆ, ರೌಡಿಸಮ್ ಅನ್ನ ಮತ್ತು ಈ ರೀತಿ ಬಂಡತನವನ್ನ ಇರುವಂತಹ ಗೂಂಡಾಗಳು ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಾಯಕರುಗಳ ಮೇಲೆ ಯಾರ್ಯಾರನ್ನ ಹತ್ತಿಕ್ಬೇಕೋ, ಯಾರ್ಯಾರನ್ನ ಅವ್ರನ್ನ ಕೆಣಕ್ಬೇಕೋ, ಯಾರ್ಯಾರನ್ನ ಹೆದರಿಸ್ಬೇಕೋ ಆ ತರ ಎಲ್ಲ ಪ್ರಯತ್ನಗಳು ರಾಜ್ಯದಲ್ಲಿ ಕಳೆದ 2 ವರ್ಷದಿಂದ ನಡೀತಾ ಇದೆ. ನೀವು ನೋಡ್ತಾ ಹೋಗಿ, ಸಿಟಿ ರವಿಯವರ ವಿಷಯಕ್ಕೂ ಅದೇ ರೀತಿ ಮಾಡಿದ್ರು. ಅವರನ್ನ ಯಾವ ರೀತಿ ಅಂದ್ರೆ ರಾತ್ರಿ ಎಲ್ಲಾರ ತಗೊಂಡೋಗಿ ಏನಾದ್ರೂ ಮಾಡ್ಬಿಡ್ತಾರ ಅನ್ನೋ ಮಟ್ಟಕ್ಕೆ ತಗೊಂಡೋಗುವಂತದ್ದನ್ನು ಕೂಡ ಆಯ್ತು. ಇತ್ತೀಚೆಗೆ 18 ಜನ ಶಾಸಕರನ್ನ ಇತಿಹಾಸದಲ್ಲಿ ಆಗದೆ ಇರುವಂತದ್ದನ್ನ ಕಾಂಗ್ರೆಸ್ ಅವರು ಇಡೀ ರಾಷ್ಟ್ರದಲ್ಲಿ ಮಾಡಿರುವಂತದ್ದು. 18 ಜನನ್ನ ಇವತ್ತು ಅಮಾನತನ್ನ ಮಾಡಿ ಅವರಿಗೆ ಕಳೆದ 3 ತಿಂಗಳಿಂದ ಯಾವುದೇ ರೀತಿಯಾದಂತ ಅವರಿಗೆ ಸವಲತ್ತುಗಳನ್ನ ಕೊಡದೇ ಇರುವಂತಹ ಸ್ಥಿತಿಗೆ ಈ ಕಾಂಗ್ರೆಸ್ಸಿನ ಈ ಸಂಸ್ಕಾರ ಏನಿದೆ, ಗುಂಡಾ ಸಂಸ್ಕಾರ ಏನಿದೆ ಇವ್ರದ್ದು, ಸಂಸ್ಕಾರ ಅಂತ ಪದನೇ ಉಪಯೋಗಿಸಬಾರ್ದು ಅವರಿಗೆ. ಈ ಗುಂಡಾ ವರ್ತನೆ ಯಾವ ಒಬ್ಬ ರಾಜನಿಂದ ತಥಾ ಪ್ರಜೆ ಅಂತಾರಲ್ಲ, ಹಂಗೆ ಅಲ್ಲಿನ ಕಾಂಗ್ರೆಸ್ಸಿನ ನಾಯಕರುಗಳು ನಡ್ಕೊಂತಿರುವಂತ ರೀತಿ ಈಗ ಅಲ್ಲಿನ ಕಾರ್ಯಕರ್ತರಿಗೆ, ಅಲ್ಲಿನ ಗೂಂಡಾಗಳಿಗೆ, ಅಲ್ಲಿನ ರೌಡಿಗಳಿಗೆ ಇದೊಂದು ಒಂದು ರೀತಿ.
ಹೋಗ್ತಾರೆ. ಒಂದು ಚಲುವಾದಿ ನಾರಾಯಣ ಸ್ವಾಮಿಯವರು ನಮ್ಮ ಪಕ್ಷದಿಂದ ಆಯ್ಕೆಯಾಗಿ ಅವರನ್ನ ಉತ್ತಮ ಒಂದು ಒಳ್ಳೆಯ ವಾಗ್ಮಿಗಳು, ಹಲವಾರು ವಿಷಯಗಳನ್ನ ತಿಳ್ಕೊಂಡಿದ್ದಾರೆ. ಅತ್ಯಂತ ಹಿಂದುಳಿದಿಂದ ಬಂದು ಉತ್ತಮ ನಾಯಕನಾಗಿ ಇವತ್ತು ಹಲವಾರು ಭ್ರಷ್ಟಾಚಾರಗಳ ಮತ್ತು ಹಗರಣಗಳನ್ನ ಇವತ್ತು ವಿಧಾನ ಪರಿಷತ್ತಿನಲ್ಲಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪ್ರಿಯಾಂಕಾ ಖರ್ಗೆ ಅವರು ಏನೇನು ಭ್ರಷ್ಟಾಚಾರಗಳು ಮಾಡಿದ್ದಾರೆ, ಇಷ್ಟು ವರ್ಷಗಳ ಕಾಲ ಏನೇನು ಮಾಡಿದ್ದಾರೆ, ಅದನ್ನ ಬಿಡಿ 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 ಬಿಡಿಯಾಗಿ ಅವರು ವಿಧಾನ ಪರಿಷತ್ತಿನ ಕಲಾಪದಲ್ಲಿ ಪ್ರಸ್ತಾಪ ಮಾಡಿದ್ದೆ ಇವತ್ತು ಅವರನ್ನ ಹತ್ತಿಕ್ಕುವಂತಹ ಕೆಲಸ ಕಾಂಗ್ರೆಸ್ಸಿನ ಗೂಂಡಾಗಳು ಮಾಡ್ತಾ ಇರುವಂತದ್ದು. ಅವರು ಸ್ವಾಭಾವಿಕವಾಗಿ ಹೇಳಿರುವಂತದ್ದು ಒಂದು ಗಾದೆ ರೂಪದಲ್ಲಿ ಹೇಳಿರುವಂತದ್ದನ್ನ ಅವರಾಗೆ ತಿಳ್ಕೊಂಡು, ಅವರಾಗೆ ಯಾರು ನಾಯಿ ಯಾರು ಆನೆ ಈ ತರದನ್ನ ಅವರಾಗೆ ತಿಳ್ಕೊಂಡು ಅವ್ರು ಈ ತರದ್ದು ಮಾಡೋದು ಸರಿಯಲ್ಲ. ಆ ರೀತಿ ಹೇಳ್ತಾ ಹೋದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಬಗ್ಗೆ ಏನೇನು ಹೇಳಿರುವಂತದ್ದು, ಏನೋ ವಿಷಸರ್ಪ ಎಷ್ಟು ಬಾರಿ ಹೇಳಿರುವಂತದ್ದು. ನಾವೇನ್ ಮಾಡ್ಬೇಕು? ನಮಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕಾರ್ಯಕರ್ತರಿಗೆ ಒಂದು ಸಂಸ್ಕಾರ ಇದೆ. ಯಾವ ರೀತಿ ಪ್ರತಿಭಟನೆ ಮಾಡ್ತೇವೋ, ಯಾವ ರೀತಿ ಯಾರ ಬಗ್ಗೆ ಏನ್ ಮಾತಾಡ್ಬೇಕು ಅನ್ನುವಂಥದ್ದು ಸಂಸ್ಕಾರ ನಮಗಿದೆ. ಹಾಗಾಗಿ ಇವತ್ತು ನಾನು ಖಂಡಿಸ್ತೀನಿ, ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಸೂಕ್ತವಾದಂತಹ ಭದ್ರತೆಯನ್ನ ಒದಗಿಸಬೇಕು. ಚಲವಾದಿ ನಾರಾಯಣ ಸ್ವಾಮಿ ಅವರ ಜೊತೆ ನಾವೆಲ್ಲರೂ ಇದೀವಿ. ಚಲವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮತ್ತು ಏನು ಕಲಬುರಗಿಯಲ್ಲಿ ನಡೀತಾ ಇದೆ ಭ್ರಷ್ಟಾಚಾರ, ಅವರ ಒಂದು ಕೆಡಿಬಿಯ ವಿಷಯವಾಗಿ ಒಂದು ಅವ್ರು ಮಾಡಿರುವಂತ ಭ್ರಷ್ಟಾಚಾರದ ಬಗ್ಗೆ ಬಿಡಿ ಬಿಡಿಯಾಗಿ ಇಟ್ಟಾಗ ಅದನ್ನು ವಾಪಸ್ ಕೊಡುವಂತದ್ದನ್ನಾಯ್ತು. ಅಂದ್ರೆ ಒಬ್ರು ಈ ರೀತಿಯಾದಂತ ನ್ಯಾಯಯುತವಾದಂತ ಪ್ರಾಮಾಣಿಕವಾದಂತ ಪ್ರಯತ್ನಗಳನ್ನ ಮಾಡಿದಾಗ ಈ ರೀತಿ ಕಾಂಗ್ರೆಸ್ಸಿನ ಗೂಂಡಾಗಳು, ಕಾಂಗ್ರೆಸ್ಸಿನ ಗೂಂಡಾ ನಮ್ಮ ನಾಯಕರುಗಳು ಅವ್ರು ಮಾಡ್ತಾ ಇರುವಂತ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದಾರೆ. ನಾವು ಚಲವಾದಿ ನಾರಾಯಣ ಸ್ವಾಮಿ ಅವ್ರ ಜೊತೆ ಇದ್ದೀವಿ. ನಾವು ಎಂದಿಗೂ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಇಳಿಸೋ ತನಕ ನಾವು ಸುಮ್ಮನಿರಲ್ಲ. ನಮ್ಮ ಹೋರಾಟಗಳು ನಿರಂತರವಾಗಿರುತ್ತೆ. ಅವರು ಚಲವಾದಿ ನಾರಾಯಣ ಸ್ವಾಮಿ ಅವ್ರ ಮೇಲೆ ಇವತ್ತೇನು ಹಲ್ಲೆ ಆಗಿದೆ, ಅವ್ರು ಯಾರ್ಯಾರಿದ್ದಾರೆ ಅವರಿಗೆ ಸೂಕ್ತವಾದಂತಹ ಅವ್ರ ಮೇಲೆ ಕ್ರಮವನ್ನು ಒದಗಿಸ್ಬೇಕು. ಯಾಕಂದ್ರೆ ಡಿಜೆಹಳ್ಳಿ, ಕೆಜೆಹಳ್ಳಿ ನೋಡಿದೀವಿ, ಹುಬ್ಳಿ ನೋಡಿದೀವಿ, ನಮ್ಮ ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂದವರಿಗೆ ಇವತ್ತು ಹೊರಗಡೆ ಆರಾಮಾಗಿ ಓಡಾಡ್ತಾ ಇರುವಂತಹ ಸ್ಥಿತಿಲಿ ನಮಗೆ ನಂಬಿಕೆ ಇಲ್ಲ ಈ ಕಾಂಗ್ರೆಸ್ ಸರ್ಕಾರ. ದಯಮಾಡಿ ನಾನು ತಮ್ಮ ಮೂಲಕ ಹೇಳೋದಂದ್ರೆ, ಕಾಂಗ್ರೆಸ್ ಇನ್ನಾದ್ರೂ ಎಚ್ಚೆತ್ತು ಅವರು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡುವಂತಹ ಕೆಲಸಕ್ಕೆ ಹೋಗ್ಬೇಕು. ಇಲ್ಲಾಂದ್ರೆ ನಮ್ಮ ಹೋರಾಟಗಳು ಇದಕ್ಕಿಂತ ನಾವು ದೊಡ್ಡದಾಗಿ ಮಾಡುವಂತ ಶಕ್ತಿ ನಮ್ಮ ಕಾರ್ಯಕರ್ತರಲ್ಲಿ ಇದೆ ಅಂತ ಹೇಳುವಂತದ್ದು ನನಗೆ ಇವತ್ತು ತಮ್ಮ ಮೂಲಕ ಅವ್ರಿಗೆ ಹೇಳುವಂತದ್ದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಶಿವಮೊಗ್ಗದಲ್ಲಿ ಹೋರಾಟ ಒಂದು ಮಾಡ್ತಾರೆ.
ಆ ಹೋರಾಟದ ನೆಪದಲ್ಲಿ ಇವತ್ತು ತುರ್ತು ಪರಿಸ್ಥಿತಿಗೆ ಇರುವಂತಹ, ತುರ್ತು ಸೇವೆಗೆ ಇರುವಂತಹ ಆಂಬುಲೆನ್ಸ್ ಅನ್ನ ಬಳಕೆ ಮಾಡಿರುವಂತದ್ದು ನಾವು ಖಂಡಿಸ್ತೀವಿ. ನಾವು ಅದನ್ನ ಪರ್ಮಿಷನ್ ತಗೊಂಡಿದ್ದೀರಾ? ಪರ್ಮಿಷನ್ ತಗೊಂಡಿಲ್ಲ ಅಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳೇ, ರಕ್ಷಣಾಧಿಕಾರಿಗಳೇ, ಇದು ತಪ್ಪು. It's totally illegal. ಅವ್ರ ಮೇಲೆ ಆಕ್ಷನ್ ಅನ್ನ ತಗೋಬೇಕು. ನಾವು ಕೂಡ ಕಂಪ್ಲೇಂಟ್ ಕೊಡೋರು ಇದೀವಿ. ಈ ರೀತಿಯಾದಂತಹ ಹೋರಾಟಗಳನ್ನು ಮಾಡಿ, ನಾವು ಬೇಡ ಅಂತ ಹೇಳಲ್ಲ. ಈ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮಗೆಲ್ಲರಿಗೂ ಹಕ್ಕಿದೆ. ಆದ್ರೆ ಮಾಡುವಾಗ ಎಲ್ಲರಿಗೂ.